ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತೆ. ಅವತ್ತೇ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ರಾಜ್ಯದ ವಿಧಾನಸಭಾ ಚುನಾವಣೆ ಫಲಿತಾಂಶ ಕೂಡ ಪ್ರಕಟವಾಗುತ್ತೆ. ಕರ್ನಾಟಕದ ಮಟ್ಟಿಗೆ ಹೇಳಬೇಕು ಅಂದರೆ ಕರ್ನಾಟಕದಲ್ಲಿ ಮೂರು ಕ್ಷೇತ್ರಗಳು ಬಹಳನೇ ಗಮನ ಸೆಳೀತಾ ಇರೋದು. ಅದರಲ್ಲಿ ಪ್ರಮುಖವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಈ ಕ್ಷೇತ್ರ ಹಾಲಿ ಕೇಂದ್ರ ಮಂತ್ರಿ ಕುಮಾರಸ್ವಾಮಿಯವರ ಪುತ್ರ nikhilkumaraswamy ಮೈತ್ರಿ ಅಭ್ಯರ್ಥಿಯಾಗಿರ್ತಾರೆ. ಕಾಂಗ್ರೆಸ್ನಿಂದ ಸಿ ಪಿ ಯೋಗೇಶ್ವರ್ ಅಭ್ಯರ್ಥಿ. ಮೊದಮೊದಲಿಗೆ ಅಲ್ಲಿ ಸಿ ಪಿ ಯೋಗೇಶ್ವರ್ ಅವರೇ ಗೆಲ್ಲಬಹುದು. ಸಿ ಪಿ ಯೋಗೇಶ್ವರ್ ಆ ಕ್ಷೇತ್ರದ ಮಣ್ಣಿನ ಮಗ, ಅವರಿಗೆ ಅನ್ಯಾಯ ಆಗ್ತಾ ಇದೆ, ಹೀಗಾಗಿ ಅವರು ಕಾಂಗ್ರೆಸ್ಗೆ ಹೋಗಿದ್ದಾರೆ, ಅವರೇ ಗೆಲ್ಲಬಹುದು ಅನ್ನೋ ಮಾತು ಕೇಳಿ ಬರ್ತಿತ್ತು. ಆದರೆ ಬದಲಾದ ಪರಿಸ್ಥಿತಿನಲ್ಲಿ ಪ್ರಚಾರ ನಡಿಬೇಕಾದ್ರೆ ಸ್ವಲ್ಪ ಅಲ್ಲಿ ಬದಲಾವಣೆ ಆಗಕ್ಕೆ ಶುರು ಆಗುತ್ತೆ. ಒಂದು ಸೈಡ್ ಇದ್ದಂತಹ ಫೈಟ್ ಅಲ್ಲಿ ಫಿಫ್ಟಿ ಫಿಫ್ಟಿ ಚಾನ್ಸಿಗೆ ಬರುತ್ತೆ. nikhilkumaraswamy ಪ್ರಬಲ ಪೈಪೋಟಿಯನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. nikhilkumaraswamy ಈ ಬಾರಿ ಗೆದ್ದೇ ಗೆಲ್ತಾರೆ ಅಂತ ಜೆ ಡಿ ಎಸ್ ಕಾರ್ಯಕರ್ತರು ಬಹಳನೇ ನಂಬಿಕೆ ಇಟ್ಕೊಬಿಟ್ಟಿದ್ದಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ನಿನ್ನೆ ಬಂದಂತಹ exit poll result P Marq ಅನ್ನೋ ಸಂಸ್ಥೆ ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ಏನಾಗಬಹುದು ಅನ್ನೋದ್ರ ಬಗ್ಗೆ ವರದಿಯನ್ನು ಬಿಡುಗಡೆ ಮಾಡಿದೆ. ಪಿ ಮಾರ್ಕ್ ವರದಿ ಪ್ರಕಾರ ಚನ್ನಪಟ್ಟಣದಲ್ಲಿ nikhilkumaraswamy ಗೆಲ್ತಾರೆ, ಶಿಗ್ಗಾವಿನಲ್ಲಿ ಭರತ್ ಬೊಮ್ಮಾಯಿ ಗೆಲ್ತಾರೆ ಮತ್ತು ಸಂಡೂರಿನಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು ಗೆಲ್ತಾರೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದೆ. ಈ ರಿಪೋರ್ಟ್ ಬಂದ ಮೇಲೆ ಚನ್ನಪಟ್ಟಣದಲ್ಲಿ ಮತ್ತೆ ನಿಖಿಲ್ ಪರವಾಗಿ ಬೆಟ್ಟಿಂಗ್ ಜಾಸ್ತಿ ಆಗ್ತಾ ಇದೆ. nikhilkumaraswamy ಈ ಬಾರಿ ಗೆದ್ದೇ ಗೆಲ್ತಾರೆ, ಯಾಕಂದರೆ ಅವರು ಎರಡು ಬಾರಿ ಸೋತ್ಬಿಟ್ಟಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತಿರುವಂತಹ ಅನುಕಂಪ ಈ ಬಾರಿ nikhilkumaraswamy ಕೈ ಹಿಡಿಯತ್ತೆ. ಜೊತೆಗೆ ಯೋಗೇಶ್ವರ್ ಕೂಡ ಕಳೆದ ಎರಡು ಚುನಾವಣೆಯಲ್ಲಿ ಸೋತಿದ್ದಾರೆ. ಆದರೆ ಆ ಕ್ಷೇತ್ರದಲ್ಲಿ ಜಮೀರ್ ಅಹಮದ್ ಖಾನ್ ಆಡಿದಂತಹ ಮಾತಿನಿಂದ ಕಡೆಗಳಿಗೆನಲ್ಲಿ nikhilkumaraswamyಗೆ ಪ್ಲಸ್ ಆಗಿದೆ. nikhilkumaraswamy ಗೆದ್ದೇ ಗೆಲ್ತಾರೆ, ಯಾಕಂದರೆ ಅವರು ಸೌಮ್ಯ ಸ್ವಭಾವದ ವ್ಯಕ್ತಿ. ಅವರ ಅಣ್ಣನ ಮಕ್ಳಿಗೆ ಹೋಲಿಸ್ಕೊಂಡ್ರೆ nikhilkumaraswamy ಬಹಳನೇ ಸೌಮ್ಯ ಸ್ವಭಾವದವರು. ಅವ್ರಿಗೆ ಎರಡು ಸರಿ ಅನ್ಯಾಯ ಆಗಿದೆ ಅನ್ನೋದು ಆ ಕ್ಷೇತ್ರದ ಮತದಾರರಲ್ಲಿ ಮನಸ್ಸಿನಲ್ಲಿ ಕೂತ್ಬಿಟ್ಟಿದೆ. ಹೀಗಾಗಿ ಈ ಬಾರಿ nikhilkumaraswamyಯಲ್ಲಿ ಗೆದ್ದೇ ಗೆಲ್ತಾರೆ, ನೋಡ್ತೀರಿ ಅಂತೇಳಿ ಅವರ ಪರವಾಗಿಯೇ ಬೆಟ್ಟಿಂಗ್ ಹೆಚ್ಚಾಗಿ ನಡೀತಾ ಇದೆ. ಮತ್ತು nikhilkumaraswamy ಪ್ರಚಾರದ ವೇಳೆ ಆಡಿದಂಥ ಮಾತುಗಳು, ಭಾವುಕ ಮಾತುಗಳು ಮತ್ತು ಕೆಲವು ಕಡೆ ಕಣ್ಣೀರು ಸುರಿಸ್ತಾರೆ. ಎರಡು ಬಾರಿ ನನ್ನನ್ನು ಸೋಲಿಸ್ಬಿಟ್ಟಿದ್ದೀರಿ, ನಾನೇನು ತಪ್ಪು ಮಾಡಿದ್ದೆ ನಿಮಗೆ, ನಾನೇನಾದರೂ ಅಹಂಕಾರದಲ್ಲಿ ಮಾತನಾಡ್ತೀನ, ಜನಗಳ ಜೊತೆ ಬೆರೆಯೋದಿಲ್ವಾ, ನಾನು ನಿಮ್ಮ ಜೊತೆನೇ ಇರ್ತೀನಿ ತಾನೇ ಯಾವಾಗಲೂ, ಮತ್ತು ಯಾಕೆ ನನಗೆ ಎರಡು ಸರಿ ಸೋಲಿಸಿದ್ರಿ, ಇದೊಂದು ಸರಿ ಅವಕಾಶ ಕೊಡಿ ಅಂತ ಕಣ್ಣೀರಾಗ್ತಾ ಜನಗಳ ಮುಂದೆ ಮತಭಿಕ್ಷೆಯನ್ನು ಬೇಡ್ತಾರೆ. ಅದೇ ರೀತಿ ಅವರ ಪತ್ನಿ ಕೂಡ ಭಾಳ ಭಾವುಕರಾಗಿ ಮಾತನಾಡ್ತಾರೆ. ಇದೆಲ್ಲವೂ ಕೂಡ nikhilkumaraswamyಗೆ ಪ್ಲಸ್ ಆಗಿದೆ. nikhilkumaraswamy ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಲೆಕ್ಕಾಚಾರ. ಜೊತೆಗೆ ಜಮೀರ್ ಅಹಮದ್ ಖಾನ್ ಆಡಿದಂಥ ಮಾತು ಅದು ಅಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರನ್ನ ಕೆರಳಿಸ್ಬಿಟ್ಟಿದೆ. ಜೊತೆಗೆ ಒಕ್ಕಲಿಗ ಸಮುದಾಯಕ್ಕೂ ಕೂಡ ಜಮೀರ್ ಅಹಮದ್ ಖಾನ್ ಹೇಳಿಕೆ ಇಷ್ಟ ಆಗಿಲ್ಲ. ಹೀಗಾಗಿ ಅವರು ಯೋಗೇಶ್ವರರಿಗೆ ಮತ ಹಾಕಬೇಕು ಅಂತ ಅಂದ್ಕೊಂಡಿದ್ದವರು ಕೂಡ ಈ ನಿಖಿಲ್ ಕುಮಾರಸ್ವಾಮಿಗೆ ಮತವನ್ನು ಕೊಟ್ಟಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರೋದು. ಹೀಗಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರೇ ಗೆಲ್ತಾರೆ ಅಂತೇಳಿ ಅವರ ಪಕ್ಷದ ನಾಯಕರು ಬಹಳ ಅಚಲವಾದ ವಿಶ್ವಾಸವನ್ನು ಇಟ್ಕೊಬಿಟ್ಟಿದ್ದಾರೆ. ಅದಕ್ಕೆ ಪುಷ್ಟಿ ಕೊಟ್ಟಂತೆ ಪಿ ಮಾರ್ಕ್ ಸಂಸ್ಥೆ ಕೂಡ ಅದೇ ರೀತಿಯ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ಈಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ನಿಜವಾಗಿಯೂ ನಿಖಿಲ್ ಕುಮಾರಸ್ವಾಮಿಗೆ ಗೆಲುವು ಸಿಗತ್ತಾ? ಒಂದು ವೇಳೆ ಅವರು ಗೆದ್ದಿದ್ದೇ ಆದರೆ ಅದರ ಹಿಂದೆ ಏನೇನು ಕೆಲಸ ಮಾಡಿದೆ ಅನ್ನೋ ಒಂದು ಚರ್ಚೆಗಳು ಕೂಡ ಶುರುವಾಗುತ್ತೆ. ಒಂದು ನಿಖಿಲ್ ಕುಮಾರಸ್ವಾಮಿ ಪರ ಇದ್ದಂಥ ಅನುಕಂಪದ ಅಲೆ, ಮತ್ತೊಂದು ದೇವೇಗೌಡರಲ್ಲಿ ಆರು ಏಳು ದಿನ ಪ್ರಚಾರ ಮಾಡ್ತಾರೆ, ಕಂಟಿನ್ಯೂ ಆಗಿ ಆರು ದಿನ ಪ್ರಚಾರ ಮಾಡಿದ್ದು, ಮತ್ತು ಕುಮಾರಸ್ವಾಮಿಯವರು ಹಾಲಿ ಕೇಂದ್ರ ಮಂತ್ರಿ ಆಗಿದ್ದಾರೆ. ಈ ಎಲ್ಲ ಕಾರಣಗಳಿಂದ ನಿಖಿಲ್ ಕುಮಾರಸ್ವಾಮಿಯವರು ಗೆದ್ದೇ ಗೆಲ್ತಾರೆ ಅನ್ನೋ ಚರ್ಚೆ ಚನ್ನಪಟ್ಟಣದಲ್ಲಿ ಕೇಳಿ ಬರ್ತಾ ಇರೋದು ತುಂಬಾ ಕುತೂಹಲವನ್ನು ಸೃಷ್ಟಿ ಮಾಡಿದೆ.